ಟಾಕೀಸಿಗೆ ಏನಾದರೂ ಹೋಗಿದ್ದಿದ್ರೆ ನೀವು ಮೊದಲು ನೋಡಿದ ಪಿಕ್ಚರ್ ಯಾವುದು, ಸಿನಿಮಾ ಯಾವುದು? ಪಿಕ್ಚರ್ ಫಸ್ಟಿಗೆ ಮದುವೆ ಆದಾಗ ಫಸ್ಟಿಗೆ ಹೋದ ಪಿಕ್ಚರ್ ಸಿನಿಮಾ ಯಾವುದು?
ನಂಬರ್ ಒಂದಾಗಿ
ಒಂದನೇ ಪ್ರಶ್ನೆಗೆ ಬರೆದಿದ್ದೀರಾ? ಎಸ್. Next second question, ಸುಜಯನಿಗೆ ಇಷ್ಟವಾದ ಬಣ್ಣ ಯಾವುದು? ಅವಳು ಅವಳ ಬಣ್ಣ ಬರೀತಾಳೆ. ಸುಜಯನಿಗೆ ಇಷ್ಟವಾದ ಬಣ್ಣ ಯಾವುದು? ಅವಳ ಇಷ್ಟ, ಫೇವ್ರೆಟ್ ಕಲರ್. ನೀನು ನಿನ್ನದೇ ಕಲರ್ ಬರಿಬೇಕು, ಅವರು ನಿನ್ನ ಕಲರನ್ನೇ ಬರೀತಾರೆ. ಅಲ್ಲಲ್ಲ, ಅದು ಬೇಡ. ಅವಳ ಇಷ್ಟದ ಕಲರ್ ಅವಳು ಬರೀತಾಳೆ, ಇವರು ಬರೀತಾರೆ.
ಹಾಗೆ ಹಾಗೆ ಕರೆಕ್ಟ್ ಕರೆಕ್ಟ್.
ಆ ಸೇಮ್ ಅಂತ ಮತ್ತೆ ನೋಡುವ, ಅವರ ಇಷ್ಟದ ಕಲರ್ ಯಾವುದು ಅಂತ. ಹಾಗೆ ಮೂರನೇ ಪ್ರಶ್ನೆ, ರಾಮಕೃಷ್ಣ ಸರ್ನ ಅಚ್ಚುಮೆಚ್ಚಿನ ತಿಂಡಿ. ಅವಳಿಗೆ ಗೊತ್ತಿದೆ, ಮಾಡಿಕೊಡ್ತಾ ಇದ್ದಾಳೆ. ರಾಮಕೃಷ್ಣ ಸರ್ನ ಅಚ್ಚುಮೆಚ್ಚಿನ ಬ್ರೇಕ್ಫಾಸ್ಟ್ ತಿಂಡಿ ಯಾವುದು, ಇಷ್ಟದ ತಿಂಡಿ ನಿಮ್ಮದು, ನಿಮ್ಮ ತಿಂಡಿ ಯಾವುದು ನೀವು ಬರಿತೀರಾ, ಅವಳಿಗೆ ಗೊತ್ತಿದೆ ನಿಮಗೆ ಯಾವುದು ಇಷ್ಟ ಅಂತ, ಆ ತಿಂಡಿ ಯಾವುದು. ಹಾಗೆ ಮೊದಲಿಗೆ ನೀವು ಮದುವೆ ಆದ ಫಸ್ಟಲ್ಲಿ ಅವಳಿಗೆ ನೀಡಿದ ಉಡುಗೊರೆ ಯಾವುದು, ಗಿಫ್ಟ್. ನೀವು ಅವಳಿಗೆ ಯಾವ ಗಿಫ್ಟ್ ಕೊಟ್ಟಿದ್ದೀರಾ? ಗಿಫ್ಟ್, ಹಾ, ಉಡುಗೊರೆ. ಸುಜಯನಿಗೆ ಕೊಟ್ಟ ಗಿಫ್ಟ್ ಯಾವುದು, ಫಸ್ಟ್ ಗಿಫ್ಟ್. ಅವಳು ಬರೀತಾಳೆ ಅವಳ ಗಿಫ್ಟ್, ನೀವು ಕೊಟ್ಟದ್ದು ಯಾವುದು. ಹಾಗೆ ಯಾವ್ದು ಕೇಳುವ, ನಿಮ್ದು ಏನಾದರೂ ಕ್ವಶನ್ ಇದ್ರೆ ದಯವಿಟ್ಟು ಕೇಳಿ. ಆಡಿಯನ್ಸ್ಗೆ ಸಹ ಕ್ವಶನ್ ಕೇಳುವ ಅವಕಾಶ ಇದೆ. ನಾನೊಂದು ಹಾಡು ಹೇಳ್ತೇನೆ, ಹಾಡಿನ ಚರಣ ಹೇಳ್ತೇನೆ. ಮೊದಲಿಂದ ನೀವು ಹೇಳ್ಬೇಕು, ಯಾರು ಫಸ್ಟ್ ಹೇಳ್ತೀರ ಅವರಿಗೆ ಫೈವ್ ಮಾರ್ಕ್ಸ್ ಆಗ್ಬೋದಾ? ಒಂದು ಹಾಡು ಹೇಳ್ತೇನೆ, ಪಲ್ಲವಿ ಗುರುತಿಸ್ಬೇಕು, ನಾನು ಚರಣ ಹೇಳುದು, ಅದನ್ನು ಯಾರು ಫಸ್ಟ್ ಹೇಳ್ತೀರ ಅವರಿಗೆ ಫೈವ್ ಮಾರ್ಕ್ಸ್. ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ.
ಈ ಭೂಮಿ ಬಣ್ಣದ ಬುಗುರಿ ಆಶಿರನೇ ಚಾಟಿ ಕಣೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿ ಕಣೋ, ನಿಂತಾಗ ಬುಗುರಿಯ ಆಟ ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ
ಈ ಭೂಮಿ ಬಣ್ಣದ. Very good. ನಾನು ಗೊತ್ತಿತ್ತು ನನ್ನ ಗೆಳತಿ ಇದರಲ್ಲಿ ವಿನ್ ಆಗೋದು ಅಂತ, ಆದರೂ ಗುರುತಿಸಿದ್ದಾರೆ. ಸ್ವಲ್ಪ ಒಂದು ಸೆಕೆಂಡ್ ಲೇಟ್ ಅಲ್ವಾ?
ಲೇಟ್ ಆಯ್ತು, ಸ್ವಲ್ಪ ಲೇಟ್ ಆಯ್ತು.
ನೀವು ಸಹ ನಿಮ್ಮ ಕಡೆಯಲ್ಲಿ ಇರಿ.
ಅಲ್ಲ, ಅವರೇ ಫಸ್ಟ್ ಹೇಳಿದ್ದು, ಅವರು ಹೀಗೆ ಮಾಡಿದ್ದಾರೆ.
ಹೋಗ ಹಾಂ, ಅದು ನಮಗೆ ಗೊತ್ತಾಗ ನಾವು ರೀ ರೀ ಸಿ ಸಿಯಲ್ಲಿ ಮತ್ತೆ ನೋಡು ಕ್ಯಾಮರಾದಲ್ಲಿ ಫಸ್ಟ್ ಯಾರಂತ ರೀ ಮಾಡಿ ನೋಡು, ರೀಪ್ಲೇ ಮಾಡಿ ನೋಡು ಮತ್ತೆ ಯಾರು ಫಸ್ಟ್ ಅಂತ.
ನೀನು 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 ಬೈಕ್ ಅವರಿಗೆ ಕೊಟ್ಟದ್ದು.
Next question number six I think. ಇದು ಓರಲ್ ಒಂದು ಕ್ವಶನ್, ಮತ್ತೆ ರಿಟರ್ನ್ ಕ್ವಶನ್. ಮತ್ತೆ ವಿಜಯ್ ಒಂದು ಕ್ವಶನ್ ಕೇಳಿಯಪ್ಪ ಅಣ್ಣನಿಗೆ, ತಮ್ಮನಿಗೆ.
ಒಂದು ಕ್ವಶನ್ ನೋಡಕ್ಕೆ ಹೇಳಿ ಯಾರದಾದ್ರು. ನನ್ನಲ್ಲಿ ಇದೆ ಕ್ವಶನ್ಸ್ ಬೇಕಾದಷ್ಟು. ಒಂದು ಕ್ವಶನ್ ನಿಮ್ಮಿಂದ ಬರಲಿ ಅಂತ. ಉಮೇಶಣ್ಣ, ಒಂದು ಕ್ವಶನ್ ನಿಮ್ಮಿಂದ ಕಪಲಿಗೆ ಬೇಗ ಏನಾದರೂ ಕೇಳಿ.
ಉಮೇಶ್ ಕೇಳಿ.
ಹಾಂ, ಎಲ್ಲಿಗಾದ್ರೂ ಹೋಗಿದ್ದ ಪ್ಲೇಸ್ ಕೇಳಿ. ಫಸ್ಟಿಗೆ ಹೋದದ್ದು ಹನಿಮೂನಿದು ಯಾವ ಪ್ಲೇಸ್ ಕೇಳಿ.
ಹಲೋ, ಮದುವೆ ಆದ ಮೇಲೆ ಅಲ್ಲ?
ಹ್ಞೂ ಹಾಂ, ಫಸ್ಟ್ ಹೋದ ಪ್ಲೇಸ್. ಮದುವೆ ಆದ್ಮೇಲೆ ಮರೆ ಹೊಟ್ಟೆಷ್ಟು ಹೋಗಿದ್ದಾರೆ ಕೇಳಿ ಮಾರ್ರೆ.
ಕೇಳಿ ಕೇಳಿ ಕೇಳಿ, ಇದು ಫನ್ನಿ, ನೋ ಪ್ರಾಬ್ಲಮ್, ಕೇಳಿ.
ಹಾಂ, ಫನ್ನಿ ಕ್ವಶನ್.
ಮದುವೆ ಆದ ಮೇಲೆ ನೀವು ಫಸ್ಟ್ ಹೊರಗೆ ಮನೆಯಿಂದ ಹೊರಗೆ ಹೋದ ಜಾಗ ಯಾವುದು ಅಂತ, ಪ್ಲೇಸ್, ಟೂರಿಸ್ಟ್ ಪ್ಲೇಸ್ ನೀವು ಹೋಗಿರ್ತೀರಲ್ಲ ಮದುವೆ ಆದ ಮೇಲೆ.
ಕ್ವಶನ್ ನಂಬರ್ ಎಷ್ಟು ಅದಕ್ಕೆ?
ಏಳ six, Question number six.
Six six.
Okay. ಆಮೇಲೆ ಸುಜಯನಿಗೆ ಇಷ್ಟವಾದ ತಿಂಡಿ ಯಾವುದು ಅಂತ? ಸುಜಯನಿಗೆ ಇಷ್ಟ ತಿಂಡಿ ಅಂಗಡಿಯಿಂದ ತಂದದ್ದು ತಂದದ್ದು ಚಿಕ್ಕಿಯ
ಹಾಂ, ಕೇಳು.
ನೀವು ಪಬ್ಬಾಸಿಗೆ ಎಷ್ಟು ಸಲ ಭೇಟಿ ನೀಡಿರ್ಬೋದು ಇಷ್ಟು ತನಕ?
ಅದು
Pabbas ice cream, ice cream
ಅವರಿಗೆ ಈಗ ಪಬ್ಬಸ್ ಗೊತ್ತು.
ಅದು ಲೆಕ್ಕ ಇಲ್ಲ. Ice cream parlour Pabbas Pabbas.
ಪಬ್ಬಾಸಿಗೆ.
ಪಬ್ಬಾಸಿಗೆ Pabbas ice cream parlour.
Ice cream parlour Pabbas.
ಹಾ.
ಇದು ಯಾರು? ವಿಜಯಲಕ್ಷ್ಮಿ ಒಂದು ಕ್ವಶನ್. ಎಷ್ಟು ಕ್ವಶನ್ ನಂಬರ್? ನೈನ್. ನೀವಿನ್ನು ಹೋಗ್ಬೇಕು ಅಂತಿರುವ ಪ್ರೇಕ್ಷಣೀಯ ಸ್ಥಳ, ಇನ್ನು ಹೋಗ್ಬೇಕು ಅಂತ ಟೂರಿಸ್ಟ್ ಪ್ಲೇಸಿಗೆ ಪ್ಲಾನ್ ಮಾಡಿದ್ದಿದ್ರೆ, ಇನ್ನೊಂದು ಹೋಗ್ಬೇಕು ಅಂತ ಇನ್ನು ಯಾವುದಾದ್ರೂ ನಿರ್ಧಾರ ಮಾಡಿದ್ರೆ ಆ ಪ್ಲೇಸ್ ಯಾವುದು? ಚರ್ಚೆ ಮಾಡಿರ್ತೀರಾ ಇನ್ನು ಹೋಗ್ಬೇಕು ನೆಕ್ಸ್ಟ್ ಅಂತ, ಆ ಪ್ಲೇಸ್ ಯಾವುದು?
ಅಥವಾ
Last question number ten, last. ಮಗನೇ ಕೇಳ್ತೀಯಾ? ಎಸ್, ಎಲ್ಲ ಗೊತ್ತುಂಟಲ್ಲ? ಒಂದು ಕ್ವಶನ್ ಕೇಳ್ತೀಯಾ ಅಪ್ಪ ಅಮ್ಮನಿಗೆ? ಬಾ.
ಮದುವೆ ಆಗುವ ಮೊದಲು ಭೇಟಿಯಾದ ಫಸ್ಟ್ ಸ್ಥಳ. ಮದುವೆ ಆಗುವ ಮೊದಲು
ಅದಾಗಿದಾ? ಅದಾಯ್ತಲ್ಲ.
ಆಗಿದೆ ಆಗಿದೆ.
ಮದುವೆಗಿಂತ ಮೊದಲ ಫಸ್ಟ್ ಅವರನ್ನು ನೋಡಿದ್ದು ಸುಜಯನನ್ನು.
ಮೊದಲ ಭೇಟಿಯಾದ ಫಸ್ಟ್ ಸ್ಥಳ ಯಾವ ಜಾಗ?
ಹಾ, ಫಸ್ಟ್ ಸುಜಯನ ನೋಡಿದ್ದು ಸ್ಕೂಲಲ್ಲಿ ಮಾರಾಯ. ಮದುವೆ ಮಾತುಕತೆ ಮಾಡಿದ್ದು ಹೋದೆ. ನೀ ನನ್ನ ಹತ್ರ ಕೇಳಿದೆ, ಮದುವೆ ಆದ ಫಸ್ಟ್ ನೋಡಿದ್ದು ಸ್ಕೂಲಲ್ಲಿ ಅಂತ ನಂಗೆ ಗೊತ್ತಿಲ್ಲ. ನೀನು ಅದನ್ನೇ ಕೇಳ್ತಾ ಇದ್ದಿ ಅಲ್ವಾ?
ಅಲ್ಲ, ಅದರಲ್ಲಿ ಇಲ್ವಾ? ಇಷ್ಟಲ್ಲೇ ಆಯ್ತಾ?
ಎಂತ ಕೇಳುವ ಈಗ?
ಬೇರೆ ಉಂಟಲ್ಲ, ಅದರಲ್ಲಿ ಉಂಟಲ್ಲ.
ಬೇರೆ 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 ಕ್ವಶನ್ ಚೇಂಜ್.
ಹಾ, ನೀನೇ ಕೇಳು.
ಹಾಂ,
ಹಾ, ತಿಂಡಿ ಆಯ್ತಾ?
ಮುಗೀತು.
ಬೇರೆ ಕೇಳು ನಿನ್ನದು. ನಿಂದೆ ಕ್ವಶನ್ ಕೇಳು. ನೀನು ಆಗದಿಂದ ತಯಾರಿ ಮಾಡಿದ್ ನೀನು.
ಇಲ್ಲ.
ಆಟ, ಇಷ್ಟವಾದ ಆಟ.
ಓಕೆ, ಯಾರಿಗೆ
ಸರಿ ಕೇಳಿ, ಸುಜಯರಿಗೆ ಇಷ್ಟವಾದ ಆಟ ಯಾವುದು ಹೇಳಿ.
ಆಟವಾ?
ಹಾ, ಗೇಮ್ ಗೇಮ್.
ಗೇಮಾ? ಸುಜಯನಿಗೆ ಇಷ್ಟವಾದ ಗೇಮ್ ಯಾವುದಂತೆ? ಗೇಮ್ ಅವಳು ಆಟ ಆಡೋದ್ರಲ್ಲಿ ಹುಷಾರ? ಎಂತ ಆಟ ಆಡ್ತಿದ್ಲಪ್ಪ ನಂಗೆ ಗೊತ್ತಿಲ್ಲ. ಗೇಮ್ ಗೇಮ್ ಯಾವ್ದು ಇಷ್ಟ ಸುಜಯನಿಗೆ? ಸುಜಯನಿಗೆ ಇಷ್ಟವಾದ ಗೇಮ್ ಯಾವುದು ಅಂತ. ಇವಾಗ ನಮ್ಮ ಆನ್ಸರ್ ರೆಡಿ ಆಗಿದೆ. ನಮ್ಮ ಆನ್ಸರ್ ಅನ್ನು ಟ್ಯಾಲಿ ಮಾಡುವ. ಈಕ್ವಲ್ ಆಗಿ ಯಾರು ಯಾರು ಕರೆಕ್ಟ್ ಬರೆದಿದ್ದಾರೆ ಗೊತ್ತಾಗ್ತದೆ ಈಗ.
ಹಾಡು ಹಾಡು
ಆ, ನಿನ್ನ ಕೈಯಲ್ಲಿ ಒಂದಿರಲಿ
ಹಾಡು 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 ಯಾವುದು ಅವರ?
ಹಾಡು. ಇಲ್ಲಿ ಬರ್ತಾಯ್ತು. ಇನ್ನು one more question. Okay, eleven, question number eleven.
ಇಷ್ಟವಾದ ಹಾಡು.
ಇಷ್ಟವಾದ ಆಕ್ಟರ್ ಯಾರು ಕೇಳುವ?
ಹಾಡು.
ಹಾಡು ಯಾವುದು ಯಾರಿಗೆ ಇಷ್ಟ? ಮಾಸ್ಟಿಗೆ. ಆಯ್ತು, ಸರಿ. ಸರಿಗೆ ಇಷ್ಟವಾದ ಹಾಡು ಯಾವುದಂತೆ? ಹೌದು, ಅದು ನೀನು ಬರಿಬೇಕು, ಅವರ ಇಷ್ಟದ ಹಾಡು. ಇನ್ನೊಂದು ಫಿಲ್ಮ್ ಆಕ್ಟ್ರಾ? ಈಗ ನೋಡಿ ಕ್ವಶನ್ ಬೇಕಾದ್ರೆ
ಹಾಂ.
ಯಾರ್ದು? ಹಾ ಕೇಳು, ನೀನೇ ಕೇಳು ಮಾರ್ರೆ. ಆಯ್ತು, ಹನ್ನೆರಡು ಕ್ವಶನ್ ಬರ ನೋಡಂತೆ.
ನಾನು ನನ್ನ ಮುಖ ನೋಡ್ಬೇಡಿ, ನನಗೆ ನರ್ವಸ್ ಆಗುತ್ತೆ.
ಬಾರ್ಡರ್ ಲೈನ್ ಆಯ್ತು ನರ್ವಸ್ ನೀನಲ್ಲ, ನಾನು. ಹಾ, ಬೇಗ.
ಯಾವ ನೋಡ್ಲ ಲಾಸ್ಟ್ ಬೇರೆ ಯಾರಿಗೆ ಚಾನ್ಸ್ ಇಲ್ವಾ?
ಆ ಲಾಸ್ಟ್ ಕ್ವಶನ್ ಹನ್ನೆರಡು ಹೇಳು. ಹಾ ಉಂಟು, ಹೇಳಾಗಾದ್ರೆ ಬೇಗ ಬೇಗ ಹೇಳು ಮಾರ.
ನನಗೆ ಮತ್ತೆ ಯಾರಾದ್ರೂ ಇದ್ದಾರೆ? ಇಲ್ಲಲ್ಲ, ಇದು ಲಾಸ್ಟ್ ಕ್ವಶನ್ ಅಂತ. ಸರ್, ನೀವು ಸುಜಯನನ್ನು ಕರೆಯುವುದಾದರೆ ಮುದ್ದಿನ ಹೆಸರೇನು?
Nick name
ಈಗ
ಮುದ್ದಿನ ಹೆಸರು, nick
nick name nick name ಅದೇ ಹೇಳಿ, ನಿಕ್ ನೇಮ್.
Nick name. Okay, over.
ಹೌದು.
ಬರೆದು ನೋಡು.
ಅವ್ರು ನೋಡ್ತಾರೆ. ಹಾ, ಯಾರು ಅವರು ಹೇಳಿಕೊಟ್ಟಿಲ್ಲ.
ಕಾಪಿ ಮಾಡಲಿಲ್ಲ ಅಲ್ಲಿ, ಕಾಪಿ ಮಾಡಲಿಲ್ಲ.
ಆಯ್ತಲ್ಲ? Done done done.
Hello,
Over. Question is over.
ಸಲಾಮ್.
ಕ್ವಶನ್ಗೆ ಟ್ಯಾಲಿ ಮಾಡಿ. ಇಬ್ಬರು ಎಂತ ಬರೆದಿದ್ದಾರೆ ಹೇಳು. ನಾನು ಕೇಳಿದ ಫಸ್ಟ್ ಪ್ರಶ್ನೆ. ಹಾಂ, thank you. ಹೌದು, ಫಸ್ಟ್ ಹೋದ ಪಿಕ್ಚರ್ ಯಾವುದು ಅಂತ ಕೇಳಿದೆ. ಮೊದಲಿಗೆ ಹೋದ ಸಿನಿಮಾ ಯಾವುದು ಮದುವೆ ಆದ ಹೊಸದ್ರಲ್ಲಿ? ಇಬ್ಬರು ಸೇಮ್ ಬರ್ದಿದ್ದಾರಾ?
ಹಾ, ಕುಚ್ಚು ಕುಚ್ಚು ಹೋಗ್ತಾ.
ಯಾವುದಂತೆ? ಕುಚ್ ಕುಚ್ ಹೋತಾ ಹೈ. ವೆರಿ ಗುಡ್, ಇಬ್ಬರಿಗೂ ಒಂದೊಂದು mark. Number two, question number two, ಇಷ್ಟವಾದ ಬಣ್ಣ. ಸುಜಯನಿಗೆ ಇಷ್ಟವಾದ ಬಣ್ಣ ಕೇಳಿದ್ದು. ಸುಜಯ್, ಯಾವ್ದು ಇಷ್ಟ ನಿಮಗೆ? ಪಿಂಕ್. ಪಿಂಕ್ ಬರ್ದಿದ್ದಾರೆ ಮಾಸ್ಟ್ರು.
ಇಲ್ಲ ಇಲ್ಲ, ಬ್ಲ್ಯಾಕ್ ಬರೆದಿದ್ದು.
ಬ್ಲೂ ಬರ್ದಿದ್ದಾರೆ, ಎರಡು ಬರ್ದಿದ್ದಾರೆ. Blue, okay, very good, done. One one mark ಇಬ್ಬರಿಗೂ. ಕ್ವಶನ್ ನಂಬರ್ ತ್ರೀ, ಸುಜಯನಿಗೆ ಇಷ್ಟವಾದ ತಿಂಡಿ ಕೇಳಿದ್ದ? ಹೌದು, ನಿಂಗೆ ಇಷ್ಟವಾದ ತಿಂಡಿ ಅಲ್ಲ, ಮಾಸ್ಟ್ರಿಗೆ ಇಷ್ಟವಾದ, ಸರಿಗೆ ಇಷ್ಟವಾದ ತಿಂಡಿ ಯಾವುದು ಕೇಳಿದ್ದೆ. ಸರ್, ಯಾವ ಇಷ್ಟ?
ವಡೆ.
ವಡೆ ಅಂತೆ.
ಆ ಸುಜಯ ಸುಜಯ ಬರೆದ ಆನ್ಸರ್ ಮಸಾಲ
ಹಾಂ.
ನೋಡ ಎಂತ ಬರ್ದಿದ್ದಾರೆ.
ದೋಸೆ. ಮಸಾಲ ದೋಸೆ.
ಇನ್ನು ಬದಲಾಗಬೇಕು, ಅಂಬಡೆ ಚೇಂಜ್ ಆಗಲಿ. ಅದು ಹಿಟ್ಟು ಒಂದೇ ಆಗಿಲ್ಲ, ಹಿಟ್ಟು ಕೂಡ ಒಂದೇ ಅಲ್ಲ ಬಿಡಿ, ಕ್ಯಾನ್ಸಲ್ ಅದು, ಅವರಿಗೆ ಮಾರ್ಕ್ ಇಲ್ಲ. Next number four, question number four, ಅವ್ರು ಕೊಟ್ಟ ಮೊದಲ ಗಿಫ್ಟ್ ಯಾವುದು ಸುಜಯನಿಗೆ ಅಂತ? ಯಾವ್ದು ಕೊಟ್ಟದ್ದು? ಸಾರಿ ಅಂತ. ಹೌದಾ?
ಹಾ, ಅಲ್ಲ,
ಅವರು ಸಹ ಬರ್ದಿದ್ದಾರಾ? ಸಾರಿ ಬರ್ದಿದ್ದಾರಲ್ಲ?
ರಿಂಗ್
ರಿಂಗ್ ಅಂತೆಯಾ?
ಅದ.
ಇಬ್ಬರಿಗೂ ಇಲ್ಲ mark.
सौ रुपये कुछ भी करेगा।
Number fifth, question number four, ಪದ್ಯ ಹೇಳಿದ್ಯಾರಂತಲ್ವಾ?
ಹ್ಮ್.
ಅದು ಸುಜಿ ಹೇಳಿದ.
ಸುಜಯ್ ಸುಜಯ್
ಹಾಂ, ಸಾಂಗ್ ಸುಜಿ ಹೇಳಿದ್ದ, ಅವ್ರು ಹೇಳಿಲ್ಲ, ಐದು ಮಾರ್ಕ್ ಅವಳಿಗೆ. Next question number six, first ಭೇಟಿ ನೀಡಿದ ಹನಿಮನಿಗೆ ಹೋದದ್ದಲ್ಲ ಕೇಳಿದ್ದು ನೀನು?
ಇದು ಇವರಿಗೆ ಇವ್ರದ್ದು
ಫಸ್ಟ್ ಭೇಟಿ ನೀಡಿದ ಸ್ಥಳ ಮದುವೆಯ ಫಸ್ಟ್ ಯಾವುದು?
ನೆಪ್ ಇಬ್ಬರು
ನೇಪಾಳ. ಇಬ್ಬರು ಬರ್ದಿದ್ದಾರಾ? Good good. ಅದಕ್ಕೆ ನೇಪಾಳ ಅಂತ ಹೇಳಿದ್ದಾಗ ಫಾರಿನಿಗೆ ಹೋದದ್ದು ನೇಪಾಳ.
ಅವರೊಂದು ಅವರೊಂದು
ನೇಪಾಳ ಹೇಳುವಾಗ ನನಗೆ ಎಲ್ಲಿಗೆ ಯಾಕೆ ಹೋದ್ರು?
ಡೆಲ್ಲಿ.
ನಂಬರ್ ಸೆವೆನ್ ಕ್ವೆಶ್ಚನ್, ಅದೇ ಇಷ್ಟವಾದ ತಿಂಡಿ ಯಾರಿಗೆ?
ಹಾಂ, ಇಷ್ಟ.
ಸುಜಯನಿಗೆ ಇಷ್ಟವಾದ ನೀವು ಕೇಳಿದ್ದಲ್ಲ, ಸುಜಿ ಯಾವ್ದು ಇಷ್ಟ?
ನಾನೆಂತ ಬರದೇನೆ ಬರ್ತಿಲ್ಲ.
ಅದೇ ಬರ್ದಿದ್ದೆ ಹೇಳು ಬೇಗ. ಅವರೊಂದು ಹೇಳಿದ್ರು ಚಿಕ್ಕಿ ಅಂತೆ, ನೀವೆಂತ ಬರ್ದದ್ದು? ಅವರೆಂತ ಬರ್ದದ್ದ?
ಮಶ್ರೂಮ್.
ಮಶ್ರೂಮ್ ಅಂತೆ. ಅವಳು ಇನ್ನೇನು ಬದ್ಲಿಕ್ಕೆ ಬೇಕು ತುಂಬ. Number eight, question number eight.
ಇದು ಇವರದಲ್ಲ.
ಹ್ಞೂ ನೀನು ಮಾಡ್ಕಕ್ಕ, ಅವನಿಗೆ ಇನ್ನೂ ಕಲಿಸ್ಬೇಕು ನಾನು. ನಂಬರ್ ಏಯ್ಟ್ ಎಂತ ಕೇಳಿದ್ದು ನೋಡಿ?
ಇದು
ಹಾಂ, ನೆಕ್ಸ್ಟ್ ಪ್ಲೇಸ್ ಮಾ ಹೋಗಬೇಕಾದ ಪ್ಲೇಸ್ ಕೇಳಿದ್ದಲ್ಲ.
ಹಾಂ
ಇನ್ನು ಮುಂದಕ್ಕೆ ಪ್ಲ್ಯಾನ್ ಮಾಡಿರುವ ಜಾಗವ?
ಹಾಂ
ಅಲ್ಲ, ಪಬ್ಬಾಸಿಗೆ ಎಷ್ಟು ಸಲ ಹೋಗಿದ್ರಿ ಅಂತ. ಅವರೆಷ್ಟು ಸಲ ಬರೆದಿದ್ದಾರೆ? ಅವರ ಐಡಿಯಲ್ ಅಂತ ಬರ್ತದೆ. ನೆಕ್ಸ್ಟ್ ಗೇಮ್ ನೀನು ಮೋರ್ ದನ್ ಟೆನ್ ಅಂತ ಬರ್ದಿದ್ದಿ. ಎರಡು ನೀನು ಅಂತ ಅವ್ರದ್ದು ಈಕ್ವಲ್ ಇಲ್ಲ ಅದು.
ಅವ್ರ ಐಟಮ್ ಮಾತ್ರ.
ಅವರ ಐಡಿಯಲ್ಗೆ ಮಾತ್ರ ಹೋದ್ರಂತೆ, ಪಬ್ಬಾಸಿಗೆ ಬರಲೇ ಇಲ್ಲ. ನೀನು ಯಾರೊಟ್ಟಿಗೆ ಹೋದ್ದು? ಅವರ ಐಡಿಯಲ್ ಅಂತ ಬರ್ತದೆ. ಐಸ್ ಕ್ರೀಮ್ ಎಲ್ಲಿಗೆ ಹೋದ್ದು? ಹಾಗೆ ನೆಕ್ಸ್ಟ್ ಹೋಗುವಂತ ಪ್ಲೇಸ್ ಯಾವುದು ಪ್ಲಾನ್ ಮಾಡಿದ್ದೀರಾ ಅಂತ ಕೇಳಿದೆ. ವೆರಿ ಗುಡ್, ಇಬ್ಬರು ಕೂಡ ಬರ್ದಿದ್ದೀರಾ ಮಂತ್ರಾಲಯ ಅಂತ. ಗಾಡ್ ಬ್ಲೆಸ್ you. Guru Raghavendra ಸದಾ ಬ್ಲೆಸ್ ಮಾಡಿ ಬೇಗ ಹೋಗಿ ಬನ್ನಿ ಮಂತ್ರಾಲಯಕ್ಕೆ. ನೆಕ್ಸ್ಟ್ ಕ್ವೆಶ್ಚನ್, ಆಟ ಯಾವುದು ಸುಜಿಗೆ ಇಷ್ಟ ಅಂತ? ಶಟಲ್. ಶಟಲ್ ಅಂತ ಬರ್ದಿದ್ದಾರೆ ಅವರು. ಅವರೆಂತ ಆಟ ಬರ್ದಿದ್ದಾರೆ? ಕಬಡ್ಡಿಯ?
ಲೂಡೋ.
ಕಾರ್ಡ್ಸ್ ಆಡ್ತೀಯಂತೆ ಮಾರೈತಿ. ಶಟಲ್ ಅಲ್ಲ? ಓಕೆ, ನೆಕ್ಸ್ಟ್ ಕ್ವೆಶ್ಚನ್, ಪದ್ಯ ಯಾವುದು ಇಷ್ಟ ಮಾಸ್ಟಿಗ ಸುಜಿಗ? ಮಾಸ್ಟಿಗೆ ಇಷ್ಟದ ಹಾಡ ಇಬ್ರು ಬರೆದಿದ್ದಾರೆ, ಮುನಿಸು ತರವೇ. ಆವಾಗ ಅವಾಗ ಹೇಳ್ತಾ ಇರ್ತೀರಲ್ಲ ಅವಳಿಗೆ, ಮುನಿಸು ತರವೇ ಮುಗುದೆ. ಲಾಸ್ಟ್ ಕ್ವೆಶ್ಚನ್, ಅವಳನ್ನು ಕರೆಯುವುದು ಹೇಗೆ ಅಂತ ಕೇಳಿದ್ರಿ. ನಿಕ್ ನೇಮ್ ನೀನೇ ಕೇಳಿದ್ದು ಮಜ್ಜಿ. ಅವನು ಅವಳು ಬರೆದಿದ್ದಾಳೆ ಮುದ್ದು ಅಂತ, ಅವರು ಸುಜಿ ಅಂತ ಬರೆದಿದ್ದಾರೆ, ಸುಜು ಅಂತ. ಹಾ, ಇದೆಲ್ಲವೂ ಕರೀರಿ ನೀವು, ಮುದ್ದು ಮತ್ತೆ ಎಂತದೆಲ್ಲ ಮುದ್ದೆ ಎಲ್ಲ ಕರೀರಿ.
ಸುಜಿ, ಬಂಗಾರ ಬಂಗಾರ ಬೆಳ್ಳಿ ಎಲ್ಲ.
ಬಂಗಾರ ಬೆಳ್ಳಿ ಈಗ ಕಾಸ್ಟ್ಲಿ, ಅದಕ್ಕೆ ಅದು ಮುದ್ದು ಅಂತ. ಅದು ಚೇಂಜ್ ಆಗಿದೆ ಸ್ವಲ್ಪ. ಆಗಲಿ, ವೆರಿ ಗುಡ್. ಇಬ್ಬರು ಪರಸ್ಪರ ತುಂಬ ಚೆನ್ನಾಗಿ ಆಡ್ತಿದ್ದೀರಾ ಅಂತ ಗೊತ್ತಾಯ್ತು. ಇವಾಗ ನಿಮ್ಮ ಕೊನೆಯ ಮಾರ್ಕ್ ಯಾರಿಗೆ ಹೆಚ್ಚು? ಯಾರಿಗಿರ್ಬೋದು? ಸುಜಿಯೇ ಹಂಡ್ರೆಡ್ ಪರ್ಸೆಂಟ್ ಅವಳಿಗೆ ಅಂತ.
ಈಕ್ವಲ್. ಅದರಲ್ಲೂ ಕೂಡ ಔಟ್ ಆಫ್ ಟ್ವೆಲ್ವ್ ಇವರಿಗೆ seven out of twelve seven equal marks ಸಿಕ್ಕಿದೆ. ವೆರಿ ನೈಸ್. ಅದರಲ್ಲೇ ಗೊತ್ತಾಗ್ತದೆ ನೀವು ಪರಸ್ಪರ ಎಷ್ಟು ಅರ್ಥಕೊಂಡಿದ್ದೀರಾ ಅಂತ. ಹೀಗೆ ಚೆನ್ನಾಗಿ ಖುಷಿ ಖುಷಿಯಾಗಿ ಸುದೀರ್ಘ ಸುಮಂಗಲಿಯಾಗಿ ದೀರ್ಘ ಸುಮಂಗಲಿಯಾಗಿರಮ್ಮ. ನಿಮಗೊಂದು ಸಣ್ಣ ಗಿಫ್ಟ್ ನಮ್ಮ ಕಡೆಯಿಂದ ಆ, ಇದಕ್ಕಾಗಿ ಪ್ಲೀಸ್. ಹಾಂ, ಹರೀಶ್ ಮಜಿ ಪ್ಲೀಸ್. ಕಂಗ್ರ್ಯಾಚುಲೇಷನ್ಸ್ ಇಬ್ಬರಿಗೂ ನಮಗೊಂದು ಮನರಂಜನೆ ನೀಡಿದ್ದಕ್ಕೆ. ಆಗ ಬನ್ನಿ. Thank you, thank you so much. ಹೇಗಾಯಿತು? ಇನ್ನೂ ಮಾಡಲಿಕ್ಕಿದ್ದೇವೆ ಗೇಮ್ಸ್ ಎಲ್ಲ. ನಿಮಗೆ ಹೊಟ್ಟೆ ಚುರುಗುಡ್ತಂತೆ ಗೊತ್ತಾಯ್ತು.
ಹಾ, ಬೇಗ ಒಂದು.